ಗುರುಭ್ಯೋ ನಮಃ. ಅಖಿಲ ಕರ್ನಾಟಕ ಹಿಂದೂ ದೇವಾಲಯ ಅರ್ಚಕರ ಆಗಮಿಕರ ಉಪಾಧಿವಂತರ ಒಕ್ಕೂಟ ಮತ್ತು ಮುಜರಾಯಿ ದೇವಾಲಯಗಳ ಅರ್ಚಕರ ಆಗಮಿಕರ ಸಂಘ, ಈ ಎರಡು ಸಂಘಗಳು ಸೇರಿ ಇವತ್ತಿನ ದಿವಸ ನಾವು ಪತ್ರಿಕಾಗೋಷ್ಠಿಯನ್ನು ಏರ್ಪಾಡು ಮಾಡಿದ್ದೀರಿ. ಪ್ರಮುಖವಾದ ಇಂದಿನ ಪತ್ರಿಕಾಗೋಷ್ಠಿ ವಿಷಯ ಏನಪ್ಪ ಅಂತಂದರೆ, ಫೆಬ್ರವರಿ 7/2/24 ಬುಧವಾರ ಭಾರಿ ಬೃಹತ್ ಸಮಾವೇಶವನ್ನು ಬೆಂಗಳೂರಿನಲ್ಲಿ ಏರ್ಪಾಡು ಮಾಡ್ಕೊಂಡಿದ್ದೀರಿ. ಸುಮಾರು ಅರ್ಚಕರು ಒಂದು ಕನಿಷ್ಠ ಪಕ್ಷ ಎಲ್ಲ ಕರ್ನಾಟಕದಿಂದ ಪೂರ್ತಿ ಸೇರಿ ಒಂದು 10,000 ಜನ ಬರ್ತಾ ಇದ್ದಾರೆ ಫೆಬ್ರವರಿ 7ನೇ ತಾರೀಕು. ಇದು ಪ್ರಮುಖವಾದ ವಿಷಯ. ಇದಕ್ಕೆ ಮುಖ್ಯಮಂತ್ರಿಗಳು ಒಪ್ಪಿಗೆ ಕೊಟ್ಟಿದ್ದಾರೆ, ಉಪಮುಖ್ಯಮಂತ್ರಿ ಬರ್ತಾ ಇದ್ದಾರೆ, ಸನ್ಮಾನ್ಯ ಮುಜರಾಯಿ ಸಚಿವರು ಬರ್ತಾ ಇದ್ದಾರೆ, ಹೋಮ್ ಮಿನಿಸ್ಟರ್ ಬರ್ತಾ ಇದ್ದಾರೆ, ಕಡೆಗೆ ನಮಗೆ ರೆವಿನ್ಯೂ ಮಿನಿಸ್ಟರ್ ಬರ್ತಾ ಇದ್ದಾರೆ. 10 ಜನ ಮಿನಿಸ್ಟರ್ಗಳು ಆಗಲೇ ನಮಗೆ ಪತ್ರ ಕೊಟ್ಬಿಟ್ಟಿದ್ದಾರೆ, ಒಪ್ಪಿಗೆ ಕೊಟ್ಟಿದ್ದಾರೆ. ಇದು ಪ್ರಮುಖವಾದ ವಿಷಯ. ನಮಗೆ ಈ ಸಮಾವೇಶದಲ್ಲಿ ಪ್ರಮುಖವಾದ ಬೇಡಿಕೆ ಅಂತಂದರೆ ಸುಮಾರು ಒಂದು 10 ಬೇಡಿಕೆ ಇಟ್ಟಿದ್ದೀರಿ. 10 ಬೇಡಿಕೆಯಲ್ಲಿ ಪ್ರಮುಖವಾದದ್ದು ನಮಗೆ ರಾಜ ಮಹಾರಾಜ ಕೊಟ್ಟ ಲ್ಯಾಂಡ್ಸ್ ಎಲ್ಲ ಹೋಗ್ಬಿಡ್ತು, ಅದು ಪರಿಹಾರ ಇವತ್ತವರೆಗೂ ಏನೂ ಕೊಟ್ಟಿಲ್ಲ. ಆದರೂ ಪೂಜೆಗೆ ಅಂತ ನಮಗೆ ತಿಂಗಳಿಗೆ 5,000 ಕೊಡ್ತಾ ಇದ್ದಾರೆ. 50 ವರ್ಷದ ಹೋರಾಟ, ಸಂಘ ಸಂಸ್ಥೆಗಳು 50 ವರ್ಷ ಹೋರಾಟ ಮಾಡೋದಕ್ಕೆ ತಿಂಗಳಿಗೆ ಪೂಜೆ ಸಾಮಾನು ತಂದು ಪೂಜೆ ಮಾಡೋದಕ್ಕೋಸ್ಕರ 5,000 ಕೊಡ್ತಾ ಇದ್ದಾರೆ. ಅದನ್ನು ನೆಕ್ಸ್ಟು ನಮಗೆ ಸಂಭಾವನೆ ರೀತಿಯಲ್ಲಿ ಒಂದು 10,000 ಮಾಡಿಕೊಡ್ಬೇಕು ಅಂತ ಪ್ರಮುಖವಾದ ಬೇಡಿಕೆ ಇಟ್ಟಿದ್ದೀರಿ. ಎರಡನೇ ಬೇಡಿಕೆ ನಮಗೆ ಇಂಪಾರ್ಟೆಂಟಾಗಿ 60 ವರ್ಷಕ್ಕೆ ನಮಗೆ ರಿಟೈರ್ಮೆಂಟ್ ತಂದುಬಿಟ್ಟಿದ್ದಾರೆ ಸರ್ಕಾರ. ಸರ್ಕಾರ ನೌಕರರು ನಾವು ದೇವಸ್ಥಾನ ನೋಡ್ಕೋತೀರಿ, ಎಲ್ಲ ನೋಡ್ಕೋತೀರಿ, ನಮಗೆ ರಿಟೈರ್ಮೆಂಟ್ ತಂದುಬಿಟ್ರು, ನಮಗೆ ಏನು ಕೊಡ್ತಾ ಇಲ್ಲ, ರಿಟೈರ್ಮೆಂಟ್ ತಂದುಬಿಟ್ಟಿದ್ದಾರೆ. ಅದು ಬೇಡ, ನಮ್ಮನ್ನು ಕಂಟಿನ್ಯೂ ಮಾಡಿ. ಅದೊಂದು ಸುಪ್ರೀಂ ಕೋರ್ಟ್ ನಾವು ಸ್ಟೇ ಮಾಡಿಸಿದಿರಿ, ಅದನ್ನು ಕಂಟಿನ್ಯೂ ಮಾಡಿ. ಕೇರಳ ಇಲ್ಲ, ಆಂಧ್ರದಲ್ಲಿಲ್ಲ, ತೆಲಂಗಾಣ ಇಲ್ಲ, ಯಾವುದೇ ಸ್ಟೇಟಲ್ಲಿ ಅರ್ಚಕ ರಿಟೈರ್ಮೆಂಟ್ ಇಲ್ಲ. ಅದೇ ಥರ ನಮ್ಮ ಕರ್ನಾಟಕ ಸ್ಟೇಟಲ್ಲಿ ನಮ್ಮನ್ನು ಬಿಟ್ಬಿಡಿ, ನೀವು 65 ವರ್ಷ ಆಚೆ ಕಳಿಸಿದ್ರೆ ನಾವು ಎಲ್ಲಿ ಹೋಗಬೇಕು ಅಂತ ಅದೊಂದು ಪ್ರಮುಖವಾದ ವಿಷಯ ಇಟ್ಟಿದ್ದೀರಿ. ಆಮೇಲೆ ಗ್ರಾಮಾಂತರ ಪ್ರದೇಶದಲ್ಲಿ ಅರ್ಚಕರು ತುಂಬ ತೊಂದರೆಯಲ್ಲಿದ್ದಾರೆ. ಒಂದು ಹಸು ಕೊಡಿ, ಒಂದೊಂದು ದೇವಸ್ಥಾನಕ್ಕೆ ಹಸು ಕೊಡಿ, ಹಸುನಲ್ಲಿ ಅವ್ರು ಹಾಲು ಕರ್ಕೊಂಡು ದೇವ್ರ ಪ್ರತಿನಿತ್ಯ ಅಭಿಷೇಕ ಮಾಡಬೇಕು. ಅದೊಂದು ಕೆಲವು ಪ್ರಮುಖವಾದ ಬೇಡಿಕೆ ಇಟ್ಟಿದ್ದೀರಿ. ಈಗಾಗಲೇ ರಾಮಲಿಂಗಾರೆಡ್ಡಿಯವರು ಒಂದು 4-5 ಬೇಡಿಕೆ ಮಾಡಿಬಿಟ್ಟಿದ್ದಾರೆ. ನಮ್ಗೆ ಒಳ್ಳೆಯ ಈ ಸರ್ಕಾರ ಒಳ್ಳೆಯ ಮುಜರಾಯಿ ಸಚಿವರು ಕೊಟ್ಟಿದ್ದಾರೆ. ಆಗಲೇ ನೋಡಿ, ಕಾಶಿ ಯಾತ್ರೆ ಕಳಿಸೋದಕ್ಕೆ ನಮ್ಮ ಅರ್ಚಕರಿಗೆಲ್ಲ ಎ ಮತ್ತು ಬಿ ದೇವಸ್ಥಾನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅರ್ಚಕರ ಎಜುಕೇಷನ್ಗೆ ಇತಿಹಾಸದಲ್ಲಿ ಯಾರೂ ಕೊಟ್ಟಿರಲಿಲ್ಲ. ಅರ್ಚಕರ ಮಕ್ಕಳ ಎಜುಕೇಷನ್ಗೆ 5ನೇ ಕ್ಲಾಸು, 7ನೇ ಕ್ಲಾಸು, SLC, PUC, America ಹೋಗೋದವರೆಗೂ ಅಟ್ಟು 2 ಲಕ್ಷ ರೂಪಾಯಿವರೆಗೂ ಇಟ್ಟಿದ್ದಾರೆ. ಇಷ್ಟು ನಮ್ಮ ಸಂಸ್ಥೆ ಇದೆ. ಇನ್ನೊಂದು 5-6 ಬೇಡಿಕೆ ಇಟ್ಟಿದ್ದೀರಿ, ಅದು ಅವತ್ತಿನ ಸಹ ಮುಖ್ಯಮಂತ್ರಿ ಕೊಡೋಣ ಅಂತ ಹೇಳಿದ್ದೀರಿ. ಭವನ ಬೆಂಗಳೂರು ಟೌನಲ್ಲಿ ಪುರಭವನ, ಅಲ್ಲಿ 10,000 ಜನ ಸೇರ್ತಾರೆ ಸ್ವಾಮಿ.
ಎಷ್ಟು ಜನ ಸೇರುವಂಥ ಸರ್?
ನಮ್ಮ ಕಾರ್ಯಕ್ರಮ ಇರೋದು 3 ಅವರಲ್ಲಿ, ಏನು ತೊಂದರೆ ಇಲ್ಲ, 3 ಅವರ್ ಸೇರ್ಬೋದು. ಬೆಳಗ್ಗೆ 7:30ಗೆಲ್ಲ ಬರೋಕ್ಕೆ ಹೇಳ್ಬಿಡ್ತೀನಿ. ಮುಖ್ಯಮಂತ್ರಿ 11:30 ಗಂಟೆಗೆ ಬರ್ತಾರೆ. 11:30 ಗಂಟೆಗೆ ಬಂದ್ಬಿಟ್ಟು ನಮಗೆ 2 ಗಂಟೆವರೆಗೆ ಇರ್ತಾರೆ. ಅದೊಂದು ನಮಗೆ ಅದೊಂದು ಸಾಕು ಅಂತ ಹೇಳಿದ್ದೀರಿ. ಬೇರೆ ಜಾಗ ಮಾಡೋಕ್ಕೆ ಅನುಕೂಲ ಆಗಲಿಲ್ಲ, ಅಲ್ಲೇ ನಾವು ಟೌನಲ್ಲೇ ಮಾಡ್ತಾಯಿದ್ದೀರಿ.
ಸರ್, ಚಿಕ್ಕಬಳ್ಳಾಪುರದಲ್ಲಿ ಎಷ್ಟು ಮುಜರಾಯಿ ಇಲಾಖೆಗೆ ಸೇರಿದ ದೇವಸ್ಥಾನಗಳಿದ್ದಾವೆ?
ಸರ್, 995 ದೇವಸ್ಥಾನ ಇದೆ ಇಲ್ಲಿ.
ಅರ್ಚಕರು ಎಷ್ಟು ಅರ್ಚಕರಿದ್ದಾರೆ ಅಂತ?
995 ದೇವಸ್ಥಾನ ಇದೆ. ಇಲ್ಲಿಂದ ನಮಗೊಂದು 5,000 ಜನ ಇದ್ದಾರೆ. ಎಲ್ಲ ಅದು
ಅಣ್ಣ ತಮ್ಮಗಳು.
ಅರ್ಚಕರು, ಆಗಮಿಕರು, ಪರಿಚಾಲಕರು ಸೇರಿ ಎಲ್ಲ ಸೇರಿ ಇಲ್ಲಿಂದ 5,000 ಜನ ಬರ್ತಾ ಇದ್ದಾರೆ.
ABC.
3 ಇದೆ, ABC ದೇವಸ್ಥಾನ 3 ಇದೆ. 3 ಸೇರಿ 5,000 ಜನ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದ್ದಾರೆ. 6 ತಾಲೂಕಿಂದ 5,000 ಜನ ಇದ್ದಾರೆ.
ಬೇಕಾದರೆ ನಮ್ಮ ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮ ಇರ್ಬೋದು, ಮುದ್ರಣ ಮಾಧ್ಯಮ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಇವರ ಎಲ್ಲ ಪ್ರಯತ್ನದಿಂದ, ಇವರ ಸಹಕಾರದಿಂದ ನಾವು ಈ ಒಂದು ಸಮ್ಮೇಳನವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಎಲ್ಲ ತಯಾರಿ.